ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಹೌದಾ ಡಾಕ್ಟ್ರೇ, ಹಾಗಾದರೆ ನಮ್ಮ ಗಂಡಸರು ಅಂದೆ. ಗಂಡಸರು ಗೊತ್ತಲ್ಲ, ಬೆಳಿಗ್ಗೆ ಎದ್ದು ಬಾಯಿ ತೊಳೆಯಲ್ಲ, 9 ಟೀ ಕುಡಿತಾರೆ. ರಾತ್ರಿ ಆದರೆ ಕೆಲವರು ಆ ಕಡೆಗೆ ಹೋಗಿ 90 ಹೊಡಿತಾರೆ. ಆಮೇಲೆ ಕಬಾಬು ಕರಾಬು ಮಿಕ್ಸರ್ ತಿಂದು ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಇತ್ತೀಚಿನ ದಿನಗಳಲ್ಲಿ 25 ವರ್ಷ 30 ವರ್ಷಕ್ಕೆ ಗಂಡಸರು ನೆಗೆದು ಬಿದ್ದು ನೆಲ್ಲಿಕಾಯಿ ಆಗ್ತವ್ರೆ ಅಂದರು. ಆಗ ನನಗೆ ಜ್ಞಾಪಕ ಬಂತು ಫ್ಲಕ್ಸು. ಯಾವ ಫ್ಲಕ್ಸು? ಬರೀ ಶ್ರದ್ಧಾಂಜಲಿ ಫ್ಲಕ್ಸು, ಬರೀ ಗಂಡಸ್ರದೇ. ಆನಂದ 35 ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ. ಏನಾಯ್ತು? Heart attack. Kumar 38 ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ. ಏನಾಗಿತ್ತು? Heart attack. ಈಗಲೇ 1 ಲಕ್ಷ ರೂಪಾಯಿ ನಿಮಗೆ ಕೊಟ್ಟುಬಿಡ್ತೀವಿ. NR Pura, Shivamogga, Bhadravati, Sringeri ಎಲ್ಲ ಕಡೆ ಹೋಗಿ ಪೋಸ್ಟ್ ಹುಡಿಕೊಂಬನ್ನಿ. ಒಂದಾದ್ರೂ ಹೆಣ್ಣು ಮಕ್ಕಳದು ಶ್ರದ್ಧಾಂಜಲಿ ಪೋಸ್ಟ್ರು ಮತ್ತೆ ಹುಟ್ಟಿ ಬಾ ಗೆಳತಿ ಇದೆಯಾ? ಅದಕ್ಕೆ ಅಪ್ಪ ಅವ್ರಿಗೆ ಚಪ್ಪಾಳೆ ತಟ್ಟಿಬಿಡ್ರಿ, ಇಲ್ಲಾಂದ್ರೆ ಮನೇಲಿ ಮುದ್ದೆ ಸಿಗಲ್ಲ, ರೊಟ್ಟಿ ಸಿಗಲ್ಲ. ಹೆಣ್ಮಕ್ಳು ಚಪ್ಪಾಳೆ ತಟ್ಟಿಬಿಡ್ರಿ ಸುಮ್ಮನೆ. ಹಾ, ಈಗ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಂದು ಧ್ವನಿ. ಅಂಬರೀಷ್, ಹೇಳ್ರಪ್ಪ, ಹೇಳ್ರ. ಇಲ್ಲ, ಚಾನ್ಸೇ ಇಲ್ಲ. ನಾವೇ ನಿನಗೆ ಯಾಕೆ ಬೇಕದು? ಬಾಯಿ ಮುಚ್ಕೊಂಡು ಅವನು ಹೇಳ್ತಾವನೆ, ಅಣ್ಣ ಪಾರ್ಟಿ ಬನ್ನಿ ಅಂತ. No party, only tea party, no 90 party. ಕುಡಿದು ಕುಡಿದು ಲಿವರ್ ಔಟ್, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟು. ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲು. ಅಂಬಿ ನಿನಗೆ ವಯಸ್ಸಾಯ್ತಂತ ಹೇಳಿದ್ರೆ ನಾನು ಹೇಳೋದಿಷ್ಟೇ, ನಮ್ಮಂತ ನಟರು ದುಡ್ಡು ತಗೊಂಡು ಹೋಗಲ್ಲ. ಈ ಪ್ರೀತಿ ಜನ ಸಂಪಾದನೆ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಒಬ್ಬ ನಟನಿಗೆ ಗುಡಿ ಗೋಪುರನು ಕಟ್ತೀರಾ, ಒಬ್ಬ ನಟ ಹೆಚ್ಚು ಕಡಿಮೆ ತಪ್ಪು ಮಾಡಿದ್ರೆ ಸರಿ ಮಾಡಿದ್ರು ನಟನ ಪರವಾಗೇ ಇರ್ತೀರಾ. ಅಂತ ಅಭಿಮಾನಿಗಳು ನಮ್ಮ ಕರ್ನಾಟಕದಲ್ಲಿ ಇರೋರು. ಎಲ್ಲರಿಗೂ ನಮಸ್ಕಾರ. ಹಾ, ಹಾಗೆ ಮತ್ತೊಬ್ಬ ನಟ, ವರನಟ, ಪದ್ಮಭೂಷಣ ಗಾನ ಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಅಭಿಮಾನಿ ದೇವರುಗಳೇ, ಅಭಿಮಾನಿ ದೇವರುಗಳೇ ಅಂತ ನಿಮ್ಮನ್ನ ಕರೆದೆ ಈ ಅಭಿಮಾನಿ ದೇವರುಗಳು ನಮ್ಮ ಮಗ ಪುನೀತ್ ರಾಜ್ಕುಮಾರ್ ಅಪ್ಪುನ ನೀವುಗಳ ದೇವರು ಅಂತ ಹೇಳಿದ್ರಲ್ಲ. ಆಹಾ, ಅಪ್ಪನ ಮೀರ್ಸಿದ ಮಗ ಅಪ್ಪು. ಆದ್ರೆ ನಾವ್ಯಾರು ದೇವರಲ್ಲ, ನಾವು ನಟರು, ನಟರು ಅಷ್ಟೇ. ನಮಗೆ ರಾಜಕೀಯ ಗೊತ್ತಿಲ್ಲ, ನಟನೆ ಮಾಡಿದ್ದೀವಿ. ದಾದಾ ಸಾಹೇಬ್ ಕರ್ನಾಟಕ ರತ್ನ ಎಲ್ಲಾ ಪ್ರಶಸ್ತಿಗಳಿಗಿಂತ ದೊಡ್ಡ ಪ್ರಶಸ್ತಿ ನಮ್ಮಂತ ಕಲಾವಿದರಿಗೆ ನೀವು ಕೊಡ್ತಿರಲ್ಲ ಚಪ್ಪಾಳೆ, ಅದೇ ದೊಡ್ಡ ಪ್ರಶಸ್ತಿ. ಅಭಿಮಾನಿ ದೇವರುಗಳೇ ಶರಣು ಶರಣಾರ್ಥಿ. ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಧ್ವನಿ.
ಏಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏಯ್, ನಿಮ್ಮ ಕುರ್ಚಿಗೆ ಆಯಸ್ಸು 5 ವರ್ಷ, ಯಾವತ್ ಬಿದ್ದೋಯ್ತದೋ ಗೊತ್ತೇ ಇಲ್ಲ. ಆದ್ರೆ ನಾವೆಲ್ಲ ರೈತರ ಮಕ್ಕಳು, ಸಾಯೋ ತನಕ ನಾವು ರಾಜರಯ್ಯ. ಹೇಯ್ ಹೇಯ್ ಹೇಯ್, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕ್. That is Kadamba. ನಿಮ್ಮ ವಿಷ್ಣುವರ್ಧನ್ ಒಂದು ಹಾಡು ಹೇಳಿದ್ರು, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಬೆಂಗಳೂರಿನಲ್ಲಿ ಹಾಯಾಗಿರೋಕೆ. ಕೊಟ್ರ ನಿಮ್ಮ ವಿಷ್ಣುವರ್ಧನ್ಗೆ ಬೆಂಗಳೂರಿನಲ್ಲಿ ಅಂಗಯಗಲ ಜಾಗ ಕೊಟ್ರ? ಇಲ್ಲ, ಇಲ್ಲ. ಯಾಕೆ? ಯಾಕೆ? ಅವನ್ ತಪ್ಪು ಮಾಡ್ದ, ಇವನ್ ತಪ್ಪು ಮಾಡ್ದ, ನಾನೇನಯ್ಯ ತಪ್ಪು ಮಾಡ್ದೆ, ನಾನೇನ್ ತಪ್ಪು ಮಾಡ್ದೆ? ಆದ್ರೆ ಒಂದು ವಿಷಯ ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಸತ್ತಂತ ವ್ಯಕ್ತಿಗಳಿಗೆ ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಡ್ತಾರೆ. ನಿಮ್ಮ ವಿಷ್ಣುವರ್ಧನ್ ಸತ್ತಿಲ್ಲ, ಅದಕ್ಕೆ ಸ್ಮಾರಕಕ್ಕೆ ಜಾಗ ಕೊಟ್ಟಿಲ್ಲ. ಹೌಲ ಹೌಲ. ಹಾಗೆ ನಮ್ಮ ಮತ್ತೊಬ್ಬ ನಟ ಕರಾಟೆ ಕಿಂಗ್ ಶಂಕರ್ ನಾಗ್. ಗೀತಾಂಜಲಿ ಆಲುಗೆನ್ನೆಗೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಕಾಂಚನ ಕೋಪವೇ. That is SP Sangliana. Sangliana ಇರ್ಬೋದು, CBI Shankar ಇರ್ಬೋದು, ಆಟೋ ರಾಜ ಇರ್ಬೋದು, ಎಲ್ಲ ಪಾತ್ರಗಳನ್ನು ಈ ನಿಮ್ಮ ಶಂಕರ್ನಾಗ್ ಮಾಡಿದ್ದಾರೆ. ಆದ್ರೆ ಒಂದಂತೂ ನಿಜ, ಶಂಕರ್ನಾಗ್ ಅವರೇ ನೀವಿದ್ದಿದ್ರೆ ಕನ್ನಡ ಚಿತ್ರರಂಗ ಟಾಪಲ್ಲಿ ಇರ್ತಿತ್ತು ಅಂತ ಎಲ್ಲರೂ ಹೇಳ್ತಾರೆ. ಇವತ್ತಿಗೂ ನಮ್ಮ ಕನ್ನಡ ಚಿತ್ರರಂಗ ಟಾಪಲ್ಲಿದೆ. ಕಾಂತಾರ ಅಂತ ಸಿನಿಮಾ ಬಂದಿಲ್ವಾ? KGF ಅಂತ ಸಿನಿಮಾ ಬಂದಿಲ್ವಾ? ಕಾಟೇರ ಅಂತ ಸಿನಿಮಾ ಬಂದಿಲ್ವಾ? ರಾಜ್ಕುಮಾರ್ ಅಂತ ಸಿನಿಮಾ ಬಂದಿಲ್ವಾ? ಇವೆಲ್ಲವೂ ಸ್ಟಾರ್ ನಟರದು. ಆದ್ರೆ ಸು ಫ್ರಮ್ ಸೋ ಸ್ಟಾರ್ ಇಲ್ಲದೆ ಒಂದು ಉತ್ತಮ ಚಿತ್ರ ಬಂದಿಲ್ವಾ? ಕನ್ನಡ ಚಿತ್ರರಂಗಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಕೊರತೆ ಇಲ್ಲ. ಶಂಕರಣ್ಣ ಅವರೇ, ನಿಮ್ಮ ಸ್ಮಾರಕ ಬೆಂಗಳೂರಿನಲ್ಲಿ ಎಲ್ಲಿದೆ ಅಂದ್ರೆ ನಾನು ಹೇಳೋದಿಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ನನ್ನ ಸ್ಮಾರಕನ ಹುಡುಕಬೇಡಿ. ನೀವು ಆಟೋ ಹತ್ತಬೇಕಾದ್ರೆ ನಮ್ಮ ಆಟೋ ಚಾಲಕರು ಆಟೋ ಹಿಂದೆನೋ ಮುಂದೆನೋ ನನ್ನ ಫೋಟೋ ಹಾಕಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರನಾಗ್ಗೆ ಬೇಡ ಅಂತ ಹೇಳ್ತಾ ಮಾತನ್ನ ಮುಕ್ತಾಯ ಮಾಡ್ತಾ ಇದೆ. ಎಲ್ಲ ನಮಸ್ಕಾರ, thank you ಬರ್ಲಾ. ಹಾಗೇನೆ ನಮ್ಮ ಮತ್ತೋರ್ವ ನಟ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ.
ಆಕ್ಚುಲಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಮ್ಮ, ಒಂದೇ ಒಂದು ನಿಮಿಷ ಹಚ್ಚಿನ ಕೇಳಿಸ್ಕೊಳ್ಬೇಕು ಅಷ್ಟೇನೆ. ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತಣ್ಣ, ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರ್ಯಾಂಡ್ ಕ್ಯಾಡ್ಬರೀಸ್ ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಇನ್ನೊಂದು ಸಿನಿಮಾ, ಇನ್ನೊಂದು ಸಿನಿಮಾದಲ್ಲಿ ಇನ್ನೊಂದು ಡೈಲಾಗ್ ಇತ್ತು, ಹೆಣ್ಮಕ್ಳು ಹಾಕೊಳ್ಳೋ ಅಂತ ಅರ್ಶಿನ ಕುಂಕುಮನೆ ಬಾವುಟ ಮಾಡಿ ಇಟ್ಕೊಂಡಿದೀವಿ, ಅಂಥದ್ರಲ್ಲಿ ಬಾವುಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮೆಸೇಜ್ ಮಾಡಿದ್ರೆ ಮುಲ್ಲಾಜಿಲ್ದೆ ನುಗ್ಗೊಡ್ತೀವಿ. ಎಲ್ಲರೂ ನಮಸ್ಕಾರ, thank you ಮಾ, thank you ಚಿನ್ನ. ಹಾಗೇನೆ ಏಯ್ ಸುಮ್ಮನೆ ಇರ್ಬೇಕಷ್ಟೇ. ಡೆವಿಲ್ ಬರ್ತಾ ಇತ್ತಣ್ಣ, ದಯವಿಟ್ಟು ನೋಡ್ರಣ. ಏನಾದ್ರಾಗಲಣ್ಣ, ಇದ್ರೆ ನೆಮ್ಮದಿಯಾಗಿರ್ಬೇಕು, ಇಲ್ಲಾಂದ್ರೆ ಮಿಲಿಟರಿ ಹೋಟ್ಲ್ ಊಟ ಮಾಡ್ರಣ. Thank you. ಹಾಗೆ ಮತ್ತೋರ್ವ ನಟ ನಮ್ಮ ಕಿಚ್ಚ ಸುದೀಪ್ ಅವ್ರ ಜೊತೆ ಬಿಗ್ ಬಾಸ್ ಸ್ಟೇಜ್ ಅಲ್ಲಿ ವರ್ತೂರ್ ಸಂತೋಷ್ ಅಂತ ಬಂದಿದ್ರಲ್ಲ, ಅವ್ರಿದ್ದಾರೆ ಅನ್ಕೊಳ್ಳಿ, ಒಂದು ಪ್ರಶ್ನೆ ಕೇಳ್ತಾರೆ. ಫಸ್ಟ್ ಅವರ ಸಿನಿಮಾ ಡೈಲಾಗ್, ಓ ನೀ ಬಂತೊಂದು ನೀ ಯಾವೂರ ನೀ. ಸಿಂಹನ ಫೋಟೋದಲ್ಲಿ ನೋಡಿದ್ಯಾ, ಟಿವಿಲಿ ನೋಡಿದ್ಯಾ, ಅಷ್ಟೇ ಯಾಕೆ ಝೂನಲ್ಲಿ ನೋಡಿದ್ಯಾ, ಒಂಟಿಯಾಗಿ NR ಪುರ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ಮಾತಾಡೋದು ನೋಡಿದ್ಯಾ ನೀನು? ತೆಗೆದು ಒಂದು ಬಿಟ್ಟ ಅಂದ್ರೆ ಒಂದು ಬಟನ್ ಪಂಜಾಬ್ ಕಣಲೇ. Bigg Boss season 11 Varthur Santosh ಅವರೇ, ನೀವು ನಿಮ್ ತಂದೆ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದಣ್ಣ. ಅಣ್ಣ, ನಮ್ಮ ಅಪ್ಪನ್ಕ ಹುಟ್ಟಿರೋದ್ಕ ನಮಕ ನಮ್ಮ ಅಪ್ಪನ ದುಡ್ಡಲ್ಲಿ ನಮ್ಮ ಶೋಕಿ ಮಾಡ್ತೀವ್ರಣ್ಣ. ಏನ್ರಣ್ಣ, ಬೇರೆಯವ್ರು ದುಡ್ಡು ಕೊಟ್ಟಿದ್ರಣ್ಣ? ಏನ್ರಕ್ಕ, ಹಳ್ಳಿ ಮಕ್ಕಳು ರೈತರ ಮಕ್ಳು ಹೆಣ್ಣು ಕೊಡ್ರಕ್ಕ, ಒಂದು ವರ್ಷದಲ್ಲಿ ಮೊಮ್ಮಕ್ಕಳು ಕೊಡ್ತಾರೆ. ಬರೀ ಸಾಫ್ಟ್ವೇರ್ ಅಂತ ಹೋಗಿ ಎಲ್ಲ ಫ್ರಿಡ್ಜ್ಗೆ ಹೋಯ್ತಾವ್ರೆ ಹೆಣ್ಣು ಮಕ್ಕಳು. ಏನ್ರಣ್ಣ, ನಮ್ಮ ಹತ್ರ ಉಂಡು ತಿಂದು ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮಗೆ ಎಷ್ಟು ಹೊಟ್ಟೆ ಉರಿಸ್ತಾವ್ರೋ ಆ ಭಗವಂತನೇ ನೋಡ್ಕೋಬೇಕು. ಏನ್ರಣ್ಣ, ಬೆನ್ನಿಂದೆ ಚೂರಿ ಹಾಕ್ಬೇಡ್ರಿ ನಂಬಿಕಸ್ತರಿಗೆ, ಉಳಿಸ್ಕೊಳ್ರಿ ನಂಬಿಕೆನ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತಣ್ಣ. ಎಲ್ಲರೂ ಸಂಪಾದನೆ ಮಾಡ್ತಾರೆ, ನಂಬಿಕೆ ಉಳಿಸ್ಕೊಳ್ರಿ, ಒಳ್ಳೇದಾಗ್ಲಿ.
ಹಳ್ಳಿ ಮಕ್ಕಳು ರೈತರ ಮಕ್ಕಳಿಗೆ ಹೆಣ್ ಕೊಡಿ, ನಂಬಿಕೆ ದ್ರೋಹ ಮಾಡಬೇಡಿ ಅಂದಂತ ವರ್ತೂರ್ ಸಂತೋಷ್ಗೊಂದು ಚಪ್ಪಾಳೆ. Thank you, thank you very much. ಹಾಗೆ ನಮ್ಮ ಮತ್ತೊಬ್ಬ ನಟ ಉಪೇಂದ್ರ ಅದಕ್ಕೆ ಜುಟ್ಟು ಬಿಟ್ಕೊಂಡವನೇ ಇವನು ಆಗಿಂದ. ಉಪೇಂದ್ರ ಸಿನಿಮಾ ಬಂದಾಗ ಇಷ್ಟುದ್ದಿದ್ದಾಗ ಬಿಟ್ಟಿರೋದು ಎಲ್ಲ ಜಡಗಟ್ಕೊಂಬಿಟ್ಟೈತೆ ಹಂಗೆ ಅವನೇನು. Don't worry, Upendra ಅವರ ಒಂದು ಡೈಲಾಗ್. ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಚಾಂದಿನಿ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ನೇಕಾಯಿ ಅಂತ ಪ್ರೂವ್ ಆಗೋಯ್ತು. ಯಾವತ್ತಷ್ಟು ಒಂದ್ ತಿಳ್ಕೊಳ್ಳಿ, ನಿಜವಾದ ಪ್ರೀತಿ ಪ್ರೇಮ ಅಂದ್ರೆ ನೀವೆಲ್ಲ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಲ್ಲ, ಇದು ನಿಜವಾದ ಲವ್ ಪ್ರೀತಿ, ಓಕೆನಾ? ಅದನ್ ಬಿಟ್ಟು ಒಂದು ಪಾರ್ಕಲ್ಲಿ ಹುಡುಗ ಹುಡುಗಿ ತಪ್ಕೊಂಡು ಕೂತಿದ್ರೆ ಅದು ಯಾವತ್ತು ಲವ್ ಅಲ್ಲ.
I like it Kantha, like it. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಎಲ್ಲ ಎನ್ ಆರ್ ಪುರ ಜನತೆ Kantha. I like it, I like it, I like it. Thank you.
ಹಾಗೆ ನಮ್ಮ ಮತ್ತೊಬ್ಬ ನಟ, ಕನ್ನಡದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ನಗುಮುಖದ ಸರದಾರ.
ಅಪ್ಪಾಜಿ ಯಾವಾಗಲೂ ಹೇಳೋರು, ಅನ್ನನ ಯಾವತ್ತು ಕೆಳಗಡೆ ಬಿಸಾಡಬೇಡ, ಅದರಲ್ಲಿ ರೈತನ ಶ್ರಮ ಇರುತ್ತೆ. ದೊಡ್ಡವ್ರು ಬಂದ್ರೆ ದಯವಿಟ್ಟು ಬಗ್ಗಿ ಅವ್ರಿಗೆ ನಮಸ್ಕಾರ ಮಾಡೋದನ್ನ ಕಲಿ. ಯಾವತ್ತಷ್ಟೇ ಅಪ್ಪ ಜಾಸ್ತಿ ಓದಿರ್ಲಿಲ್ಲ, ನಿಮ್ಗೆ ಗೊತ್ತಿದೆ. ಅವ್ರು ಹೇಳಿಕೊಟ್ಟಂತ ಮಾತು ನಮ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಒಂದೊಂದು ಸಿನಿಮಾ ಡೈಲಾಗು, ಏ ಡವರಾಜ, ಪ್ರತಿಯೊಬ್ಬನ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವ ಅಂದೇ ಇರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕಷ್ಟೇನೆ. ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೆ ಏನಾಗುತ್ತೆ ತಿಳಿದಿಲ್ಲ, ಎಲ್ ಮಲಗ್ತೀವಿ ಎಲ್ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ, ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನಿಲ್ಲ. ಆರಾರ ಜೈಕಾರನ ಯಾವತ್ ನಾವು ಕೇಳ ಹಾಕ್ಸ್ಕೋಬಾರ್ದು. ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ಹಾಗೆ ನಮ್ಮ ರಾಕಿ ಬಾಯ್, ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಡೈಲಾಗ್. ಲವ್ ಅಂಡ್ ತಮಾಸ್, ಹಂಗ ಹಿಂಗ ಹೆಂಗ ಇದ್ದೆ ಹೆಂಗಾಗೋದೆ ನೋಡು ಅಂತಮ್ಮ. ಲವ್ ಕೃಷ್ಣ, ಏನ ನಮ್ಮ ಎನ್ ಆರ್ ಪುರ ಹುಡುಗರು ಎಲ್ರು ಹೀರೋ ತರ ಅವರೇ ಕಳ್ಳ. ಅಣ್ಣ ಹೀರೋ ತರ ಇರ್ಲಣ್ಣ, ಇಲ್ಲೊಬ್ಬ ಹೀರೋ ಆಗ್ಬೇಕು ಅಂತ ಜಟ್ ಕಿಟ್ಟಿ ಎಲ್ಲ ಬಿಟ್ಕೊಬಿಟ್ಟವನಣ್ಣ, ಹೇಳಣ್ಣ ಅವನಿಗೆ ಹೀರೋ ಆಗ್ಬೇಕಂತೆ. ಲವ್, ನಮ್ಮನ್ನ ಯಾರು ಹೀರೋ ಮಾಡಲ್ಲ ಕಲ, ನಮಗ್ ನಾವೇ ಹೀರೋ ಆಗ್ಬೇಕು. ಬಿರುಗಾಳಿ ಸುಂಟ್ರಗಾಳಿ ಬರಬೇಕಾದ್ರೆ ಅದರದೇ ಒಂದು ಭಯ ಇರುತ್ತೆ, ಬಂದು ಹೋದ್ಮೇಲೆ ಒಂದು ಹವಾ ಇರುತ್ತೆ. ನಾನು ಬರೋ ತನಕ ಬೇರೆಯವ್ರದೇ ಹವಾ, ಬಂದ್ಮೇಲೆ ನಂದೇ ಹವಾ. ಅಯ್ಯೋ ಅಣ್ಣ, ಹವಾ ಬಿಡೋರು ಬೇಕಷ್ಟನವ್ರೆ, ಗಂಡ್ ಮಕ್ಳನ್ನ ಅಣ್ಣ ತಮ್ಮ ಅಂತೀಯ, ಹೆಣ್ಮಕ್ಳನ್ನ ಯಾಕಲ್ಲ ಅಣ್ಣ ಅಕ್ಕಂಗಿ ಏನಲ್ಲ. ಲವ್ ಕೃಷ್ಣ, ಅಮಿಕೊಂಡಿರ್ಲ. ನಮ್ಮ ಎನ್ ಆರ್ ಪುರ ಹುಡುಗರು ಯಾವತ್ತಿದ್ರು ಗಂಡ್ ಮಕ್ಕಳನ್ನ ಅಣ್ತಮ್ಮ ದೋಸ್ತಿ ಅಂತ ಕರಿತೀವಿ. ಎನ್ ಆರ್ ಪುರದ ರಾಜಾವಲಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಅತ್ತೆ ಮಕ್ಕಳು, ಮಾವನ ಮಕ್ಕಳು, ಅಣ್ತಮ್ಮ. ನನ್ನ KGF ಸಿನಿಮಾದ ಡೈಲಾಗು, 10 ಜನ ಹೊಡೆದು ಡಾನ್ ಆದವನಲ್ಲ ನಾನು, ನಾನು ಹೊಡೆದ 10 ಜನನು ಡಾನೇ. Thank you ಅಂತ.